ಮದ್ದೂರು ಪಟ್ಟಣದ ಪುರಸಭೆಯ ಸಿಡಿಎಸ್ ಭವನದಲ್ಲಿ ಪುರಸಭೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಡೆದ ಸ್ವಚ್ಛತೆಯ ಸೇವೆ ಹಾಗೂ ದಂತ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಪುರಸಭಾಧ್ಯಕ್ಷ ಕೋಮಲಾ ಅರುಣ್ ಚಾಲನೆ ನೀಡಿ ಮಾತನಾಡಿದರು. ಪೌರಕಾರ್ಮಿಕರು ತಮ್ಮ ಆರೋಗ್ಯ ಕಾಳಜಿ ವಹಿಸುವುದರ ಜೊತೆಗೆ ಪಟ್ಟಣದ ಸೌಂದರ್ಯಕ್ಕೆ ದುಡಿಯೋದು ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಿಮ್ಮ ಆರೋಗ್ಯ ಯೋಗಕ್ಷೇಮವನ್ನ ವಿಚಾರಿಸುವಂತಹ ನಿಟ್ಟಿನಲ್ಲಿ ನಿಮಗೆ ಸೌಕರ್ಯ ಹಾಗೂ ಸೌಲಭ್ಯಗಳನ್ನು ನೀಡಲು ಪುರಸಭೆ ಎಂದಿಗೂ ಸಿದ್ಧವಿದೆ ಅಂತ ತಿಳಿಸಿದರು.
ಉದ್ದೇಶ ಬೇರೆ ಇರಬಹುದು ಅಂತ ಅನ್ಕೋಬೇಡಿ. ಇವತ್ತು ಬೆಳಗ್ಗೆ ನನಗೆ ಒಂದು ಕಂಪ್ಲೇಂಟ್ ಹೇಳಿದ್ರು ಮಹಾದೇವಿಯವರು. ಅವ್ರು ಏನಂತ ಹೇಳಿದ್ರು, ಮೇಡಮ್ ಬೆಳಿಗ್ಗೆ ಬೇಜಾರ್ ಮಾಡ್ಕೊಂಡು ಫೋನ್ ಮಾಡಿದ್ರು, ಮೇಡಮ್ ನಮ್ಮನ್ನ ಈ ತರ ಅಂದ್ರು ಆ ತರ ಅಂದ್ರು, ಅದನ್ನ ಬಿಡಿಸಿ ಹೇಳ್ತಿಲ್ಲ, ಅದನ್ನ ವರ್ಡ್ನ ಹೇಳ್ತಿದ್ದು. ಸಾರ್ವಜನಿಕವಾಗಿ ನಾವು ಅವರು ಎಲ್ಲ ಒಂದೇ. ನಮ್ಗೆ ಇಂಜೆಕ್ಷನ್ ಕೊಟ್ರೆ ಎಲ್ಲರಿಗೂ ಜ್ವರ ಬಂದ್ರೆ ಒಂದೇ ಇಂಜೆಕ್ಷನ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀರಾ ಅಲ್ವಾ? ಜ್ವರದಲ್ಲೂ ವೆರೈಟಿ ವೆರೈಟಿ ಐತೆ. ಈ ತರ ಜ್ವರ, ಆ ತರ ಜ್ವರ, ಇನ್ನೊಂದ್ ಜ್ವರ, ಮತ್ತೊಂದ್ ಜ್ವರ ಅಂತ ಅದೇ. ಯಾಕೆಂದ್ರೆ ಡಾಕ್ಟರ್ಗಳು ನೀಟಾಗಿ ಗೊತ್ತಿರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಹೇಳ್ತಿರೋದು ಕ್ಷಮಿಸಿದ್ವಿ, ಕ್ಷಮೆ ಕೇಳ್ತಾ ಇದೀನಿ. ಯಾಕೆ ಅಂತಂದ್ರೆ ಅವ್ರು ಹೇಳಿದ್ರು, ಮೇಡಮ್ ಸಾರ್ವಜನಿಕರು ನಾನು ಹೇಳ್ದೆ ಒಂದು ತಪ್ಪು ಮಾಡಿದ್ರಿ ಅಂತ ಅವ್ರನ್ನ ಅವ್ರು ಕೆಳಮಟ್ಟದಲ್ಲಿ ನೋಡಿದ್ರು. ನೀವು ಕೆಳಮಟ್ಟದಲ್ಲಿ ನೋಡೋದರಲ್ಲ, ನೀವು ಹೇಳ್ಬೇಕಾದ ಒಂದು ಉತ್ತರ ಒಂದೇನೆ, ನಾವು ಚೆನ್ನಾಗಿದ್ರೆ ನಿಮ್ಮನ್ನ ನೋಡ್ಕೋತಿದ್ವಿ, ಇದನ್ನ ಹಾಕ್ಬಾರ್ದಾಗಿತ್ತು ಅಂತ ಹೇಳ್ಬೋದಿತ್ತು. ಅವಳು ಧೈರ್ಯ ಮಾಡಿಲ್ಲ, ಎದುರ್ಕೊಂಡು ಫೋನ್ ಮಾಡಿದ್ಲು. ನಾನು ಅದಕ್ಕೆ ಅಂದೆ, ಇವತ್ತೊಂದು ಫೋಟೋ ತಗೊಂಡ್ ಬಾಮ್ಮ, ನಾಳೆ ಹೋಗಿ ನಾನೇ ಮಾತಾಡ್ತೀನಿ ಅಂತಂದೆ. ನೀವು ಚೆನ್ನಾಗಿರ್ತೀರಾ, ನೀವು ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ಆರೋಗ್ಯದಿಂದ ದೃಷ್ಟಿಯಿಂದ ಇವತ್ತು ನಿಮಗೆ ಅಲ್ಲಿಂದು ಚಿಕಿತ್ಸೆಯನ್ನ ಕೊಡ್ಬೇಕು. ಏನಾದ್ರು ತೊಂದರೆ ಇದ್ರೆ ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕು ಅದನ್ನೆಲ್ಲ ಹೇಳ್ತಾರೆ. ಪ್ರತಿಯೊಂದು ಕೂಡ ಸ್ಟೆಪ್ ಬೈ ಸ್ಟೆಪ್ ನಾವು ನಿಮ್ಗಳಿಗೋಸ್ಕರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಆರೋಗ್ಯದ ಬಗ್ಗೆನೇ ಫಸ್ಟ್ ಕಾಳಜಿ ವಹಿಸ್ತಾ ಇದೀವಿ. ನೀವು ಅದೇ ರೀತಿ ಎಲ್ಲರ ಬಗ್ಗೆನೂ ಕಾಳಜಿ ವಹಿಸಿ ಎಲ್ಲ ರೀತಿನೂ. ಈಗ ಸರ್ ಒಂದ್ ಮಾತು ಇನ್ನೊಂದ್ ಮಾತು ಹೇಳಿದ್ರು, ತಂಬಾಕುನ ಏನಾದ್ರು ಇದ್ ಮಾಡ್ತಿದ್ರೆ ನೀವು ನನಗೆ ಇನ್ಫಾರ್ಮ್ ಮಾಡ್ಬೋದು, ನಾನು ಏನ್ ಬೇಕು ಅಂದ್ರೆ ಇದ್ ಮಾಡ್ತೀನಿ ಅಂತ. ಹಂಗನ್ನೋರು ಯಾರು ಇರಲ್ಲ. ನೀವೇನಾದ್ರೂ ಇದ್ ಮಾಡ್ತಿದ್ರೆ ನನ್ಗೆ ತಿಳಿಸಿ ಮಾಡಿ, ನಾವೇನಾದ್ರೂ ನಮ್ಮ ಕೈಲಿ ಆಗುತ್ತಾ ಅದನ್ನ ಮಾಡ್ತೀವಿ, ಈ ತರ ಮಾಡಿ ಅಂತ ಹೇಳೋರು ಸಲಹೆ ಕೊಡೋರು ಯಾರು ಇರಲ್ಲ. ಆ ಸಲಹೆ ಕೊಡ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಸಪೋರ್ಟಿವ್ ಆಗಿರ್ತಾರೆ ಅಂತಂದ್ರೆ ನಾವು ಅವ್ರ ಸಪೋರ್ಟಿವ್ ಇರೋಣ, ಕೈ ಜೋಡಿಸೋಣ. ನಿಮ್ಮ ಆರೋಗ್ಯನ ನೀವು.
ಬಳಿಕ ಪೊರಕೆ ಹಿಡಿದು ಪುರಸಭಾ ಆವರಣವನ್ನು ಅಧಿಕಾರಿಗಳು ಜೊತೆಗೂಡಿ ಸ್ವಚ್ಛತಾ ಕಾರ್ಯ ನಡೆಸಿದರು. ಈ ವೇಳೆ ತಾಲೂಕು ಆರೋಗ್ಯ ಅಧಿಕಾರಿ ರವೀಂದ್ರ ಗೌಡ, ತಾಲೂಕು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳಾದ ತಮ್ಮೇಗೌಡ, ಮಣಿ ಸೇರಿದಂತೆ ಇತರರು ಹಾಜರಿದ್ದರು.